ಬಾಳು ಬೆಳಗುಂದಿಯ ಒಂದು ಮಗುವನ್ನ ನೋಡಿ ಖುಷಿ ಪಟ್ಟಿದ್ದಾರೆ ಪ್ರತಾಪ್ ಮತ್ತೆ ಗಗನ ಅವರು. ಗಗನ ಮತ್ತೆ ಬಾಳು ಬೆಳಗುಂದಿ ಲಾಸ್ಟ್ ಟೈಮ್ ಮಹಾಸಂಘದ ಮಹಾಸಂಗಮದ ಟೈಮ್ ನಲ್ಲಿ ಒಟ್ಟಿಗೆ ಡ್ಯಾನ್ಸ್ ಮಾಡಿರ್ತಾರೆ. ಇಬ್ರು ಕೂಡ ಕ್ಲೋಸ್. ಈ ಕಡೆ ಬಾಳು ಬೆಳಗುಂದಿ ಸರಿಗಮಪದಲ್ಲಿ ಬ್ಯುಸಿ ಆಗಿದ್ರೆ, Drone prathapa ಮತ್ತೆ ಗಗನ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಬ್ಯುಸಿ ಆಗಿದ್ರೆ. ತುಂಬಾ ಚೆನ್ನಾಗಿ ಇಬ್ರು ಕೂಡ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಿದ್ದಾರೆ. ಬಾಳು ಬೆಳಗುಂದಿಗೆ ಮಗು ಜನಿಸಿರೋದಕ್ಕೆ ಶಿವಣ್ಣ ಅವರು ಕೂಡ ಇವತ್ತು ವಿಶಸ್ ಗಳನ್ನ ತಿಳಿಸಿದ್ದಾರೆ. ಜೊತೆಗೆ ಅವರ ಆಪ್ತ ಸ್ನೇಹಿತರು, ಅಲ್ಲಿದ್ದಂತಹ ಸಹ ಕಲಾವಿದರೆಲ್ಲರೂ ಕೂಡ ಬಾಳು ಬೆಳಗುಂದಿಗೆ ವಿಶ್ ಮಾಡ್ತಾರೆ. ಮೊಬೈಲ್ ನಲ್ಲಿ ವಿಡಿಯೋ ಕಾಲ್ ಮಾಡುವ ಮೂಲಕ ಮಗುವನ್ನು ಕೂಡ ಬಾಳು ಬೆಳಗುಂದಿ ತೋರಿಸ್ತಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ ಗಗನ ಅವರು. ಸೇಮ್ ಟು ಸೇಮ್ ನಮ್ಮ ಬಾಳು ತರನೇ ಈ ಒಂದು ಇವರ ಮಗು ಕೂಡ ಇದೆ. ಅವರಿಗೆ ಒಳ್ಳೇದಾಗ್ಲಿ, ಆಲ್ the best, ಇನ್ನಷ್ಟು ಚೆನ್ನಾಗಿ ಹೆಸರು ಮಾಡ್ಲಿ, ಅವರ ಒಂದು ಸಾಂಗ್ಸ್ ಗಳು ನನಗೂ ಕೂಡ ಇಷ್ಟ ಅಂತ ಗಗನ ಅವರು ಮನಸ್ಫೂರ್ತಿಯಾಗಿ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ. ಪ್ರತಾಪ್ ಅವರು ಕೂಡ ವಿಶ್ ಮಾಡಿದ್ದಾರೆ ನೋಡಿ, ಕಂಗ್ರಾಚುಲೇಷನ್ಸ್ ಅಂತ ಕೂಡ ತಿಳಿಸ್ತಾರೆ. ಶುಭಾಶಯಗಳನ್ನ ಅಭಿಮಾನಿಗಳು ಕೂಡ ತುಂಬಾನೇ ತಿಳಿಸ್ತಾರೆ. ಬಾಳು ಬೆಳಗುಂದಿ ವಾರ ವಾರಕ್ಕೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. Utthara Karnataka ದ ಹುಲಿ ಕಿಂಗ್ ಈಗ ನೋಡಿ ಒಂದು ಸಿನಿಮಾ ರಂಗಕ್ಕೂ ಕೂಡ ಎಂಟ್ರಿ ಕೊಟ್ಟು ಮೊದಲ ಸಿನಿಮಾದ ಒಂದು ಸಾಂಗ್ ಅನ್ನು ಕೂಡ ಆಡಿದ್ದಾರೆ. ಬಾಳು ಬೆಳಗುಂದಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಇದೆ. ಈ ಕಡೆ ಗಗನ ಮತ್ತೆ Drone prathapa ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ನಿಮ್ಗೆ ಯಾರೇ ಇಷ್ಟ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.